जेका <laughs> <laughs> Uh, good morning, we are from HDFC Bank and it is so good to see young crowd coming for this noble cause and we as HDFC Bank could do whatever we wanted to do to encourage these young crowds to come forward and support people who are actually in need of blood. And, uh, the uh, college, R.V. College of Engineering, doing great job. I just heard that it is like from last 30, 40 years they are conducting, and now we are happy to collaborate with them. HDFC Bank is also from 2007 is engaged in this noble cause. Last year from Karnataka, around 40,000 as uh, you know, as a collaborator with other blood banks we have connected. I wish all the uh, volunteers all the best in conducting such events. ಥ್ಯಾಂಕ್ ಯು ಕಮಿಂಗ್ ದ ಬ್ಲಡ್ ಸೇಫ್ ಫಾರ್ ಸೇವಿಂಗ್ ಥ್ಯಾಂಕ್ ಯು ಮಚ್ ಇಲ್ಲಿ ಪ್ರಿನ್ಸಿಪಾಲ್ ಹೇಳಿದ್ರು ಇಲ್ಲಿ ಮೂವತ್ತು ವರ್ಷದಿಂದ ನಡೀತಿದೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತ red cross floating volunteers director for RGC and also faculty coordinator of the red of bangla samuh um, so this is a, a flagship event for select about 700 to 800 ಶುರು ಮಾಡಿ ಹಾಕಿ ಹಾಂ ರೋಟ್ರಿ ಕ್ಲಬ್ಬಲ್ಲಿ ನಾವು ನಿಮ್ಮ ಆರ್ ವಿ ಕಾಲೇಜ್ ಜೊತೆಯಲ್ಲಿ ಒಂದು ಫೈ ಸಿಕ್ಸ್ ಮಾಡ್ತಾ ಮಾಡ್ತಾಯಿದ್ದೀವಿ ಒಂದು ಹೇಳಬೇಕು ಅಂದರೆ ಮ್ಯಾಕ್ಸಿಮಮ್ ನಂಬರ್ ಆಫ್ ಯೂನಿಟ್ಸ್ ಎಲ್ಲೇ ಮಾಡಿದ್ರು ಇದಕ್ಕೆ ಇಲ್ಲಿ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಯೂನಿಟ್ಸ್ ಅಂತೂ ಮಾಡ್ತಾ ಇದ್ದಾರೆ ಇದಕ್ಕಿಂತ ಮೇಲೆ ಬೇರೆ ಎಲ್ಲೂ ನಾನು ನೋಡಿ ಕಾಣಲ್ಲ ಐ ಥಿಂಕ್ ಕರೆಕ್ಟ್ ಅನಿಸುತ್ತೆ ಅವರು ಅವ್ರು ಹೇಳಿದ್ದಂಗೆ ರೆಡ್ ಕ್ರಾಸ್ ಜೊತೆಯಲ್ಲಿ ನಮ್ಮ ಹೋಟೇರಿಯನ್ನು ರಾಮಕೃಷ್ಣ ಅವರ ಜೊತೆಯಲ್ಲಿ ವೀಕ್ಲಿ ಅಥವಾ ಬೈ ವೀಕ್ಲಿ ಒಂದು ಅಥವಾ ಎರಡು ಬ್ಲಡ್ ಡೊನೇಷನ್ ಕ್ಯಾಂಪ್ ಕಂಟಿನ್ಯೂಸಾಗಿ ಮಾಡ್ತಾನೆ ಇದ್ದಾರೆ ನಮ್ಮ ರಾಮಕೃಷ್ಣ ಅವರಿಗೆ ಎಲ್ಲಿಂದ ಅವರಿಗೂ ಅಷ್ಟು ಉತ್ತೇಜನ ಬರುತ್ತೆ ಗೊತ್ತಿಲ್ಲ ಈಸ್ ಟೋಟ್ಲಿ ಡೆಡಿಕೇಟೆಡ್ ಪರ್ಸನ್ ಅಂತ ನಾನು ಹೇಳಬೇಕು ಪ್ರತಿಯೊಂದು ಬ್ಲಡ್ ಡೊನೇಷನ್ ಕ್ಯಾಂಪಲ್ಲಿ ಕೂಡ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾರೆ ವೆರಿ ನೈಸ್ ಫೀಲ್ ನಮ್ಮ ರೋಟ್ರಿ ಕೂಡ ಅದೇ ಯು ನೋ ದಟ್ ನವೆಂಬರ್ ಫಸ್ಟ್ ಈಸ್ ಅವರ್ ಕರ್ನಾಟಕ ರಾಜ್ಯೋತ್ಸವ ಡೇ ಫುಲ್ಲು ಮಂತ್ ಇರುತ್ತೆ ಕಂಪ್ಲೀಟ್ ನವೆಂಬರ್ ಮಂತ್ ನಾವು ನವೆಂಬರ್ ಫಸ್ಟ್ ಚೌಡ್ಯ ಮೆಮೋರಿಯಲಲ್ಲಿ ಕನ್ನಡ ರಾಜ್ಯೋತ್ಸವ ನಡೆಸ್ತಾ ಇದ್ದೀವಿ ರೋಟ್ರಿ ಡಿಸ್ಟಿಕ್ಟ್ ರೋಟಿ ಡಿಸ್ಟಿಕ್ಟಿಂದ ರೋಟಿ ಡಿಸ್ಟ್ರಿಕಲ್ಲಿ ನೈಂಟಿ ಒನ್ ಕ್ಲಬ್ಸ್ ಇದೆ ಎಲ್ಲರೂ ಅದನ್ನು ಪಾರ್ಟಿಸಿಪೇಟ್ ಮಾಡ್ತಾರೆ

ಮತ್ತೆ ನಮ್ಮ ಆರ್ ವಿ ಸಿ ಎಲ್ಲಿಗ ಇದು ಎರಡು ಸ್ಟೇ ಆಗ್ತಿರೋದು ಬ್ಲಡ್ ಡೊನೇಷನ್ ಒಂದು ಇಯರಲ್ಲಿ ಪ್ರಿನ್ಸಿಪಲ್ ಹೇಳ್ದಂಗೆ ನೆಕ್ಸ್ಟ್ ಇಯರ್ ಯಾರಿಗೆ ಗೊತ್ತು ತಿಂಗಳು ತಿಂಗಳಿಗೆ ಮಾಡಬೇಕಾಗುತ್ತೆ ಯಾಕಂದರೆ ಅವಶ್ಯಕತೆ ಇದೆ ಬ್ಲಡ್ ಡೊನೇಷನ್ ಹೇಳಿದಾಗ ಅದಕ್ಕೆ ನಾನು ಎಲ್ಲರಿಗೂ ಹೇಳ್ತೀನಿ ನಿಮ್ಗೆ ಬ್ಲಡ್ ಡೊನೇಟ್ ಮಾಡಿ ಅದ್ರಲ್ಲಿ ಏನಾಗೋಲ್ಲ ನಿಮಗೆ ಒಟ್ಟು ಒಳ್ಳೇದು ಆ್ಯಂಡ್ ಇವನ್ ಅದರ್ಸ್ ವಿಲ್ ಬಿ ಯೂಸ್ ಎಲ್ಸ್ ಸೊ ಮೇಕ್ ಶೋರ್ಟ್ ಯಾವ ಬ್ಲಡ್ ಹೋಮ್ ಥ್ಯಾಂಕ್ ಕೌಶಿಕ್ ರಾವ್ ಐ ಆಮ್ blood donation it's an immense opportunity where students of our college will have in and blood you should always try and donate blood people in emergency situations so when situations will come you should donate blood so that people who are in need will have blood on their own we have so many people coming in so in huge number of students are coming to give blood. Uh, it's an uh, immense opportunity for our college to uh, do this. Even Rotaract club is also uh, have immense opportunity for doing this. Uh, many have come for uh, blood donation camp. Blood uh, could more and more people get awareness of how uh, how to uh, give blood. How to uh, manage your uh, situations after that is helpful for them. Thank you.